ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಅಧಿಕ ಖಾಲಿ ಜಾಗದ ವಾಸ್ತು ವಿಚಾರ ವಿವರಿಸಲಿಕ್ಕೆ ಬಯಸ್ತೇನೆ. ಏನಂತಂದರೆ, ಒಂದು ಸೈಟಲ್ಲಿ ನಾವು ಯಾವ ಕಡೆಗಿಂತ ಯಾವ ಕಡೆ ಜಾಸ್ತಿ ಜಾಗ ಬಿಡಬೇಕು ಅನ್ನೋದು ತುಂಬ ಜನರ ಗೊಂದಲ. ಕೆಲವರು ಯಾವ ಕಡೆಗೆ ಅಂತೇಳಿ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ಉತ್ತರಕ್ಕೆ ಜಾಗ ಜಾಸ್ತಿ ಬಿಡಬೇಕು ಅಂತ ಗೊತ್ತಿದ್ರು ಅದಕ್ಕಿಂತ ಜಾಸ್ತಿ ದಕ್ಷಿಣದಲ್ಲಿ ಬಿಟ್ಟಿರ್ತಾರೆ. ಪೂರ್ವಕ್ಕೆ ಜಾಗ ಜಾಸ್ತಿ ಬಿಡಬೇಕು ಅಂತ ಹೇಳ್ತಾರೆ, ಆದರೂ ಪಶ್ಚಿಮಕ್ಕೆ ಜಾಗ ಜಾಸ್ತಿ ಬಿಟ್ಟಿರ್ತಾರೆ. ಈ ರೀತಿ ಬಿಡೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಏನು ತೊಂದರೆಗಳಾಗುತ್ತೆ, ಯಾವ ಕಡೆಗೆ ಜಾಸ್ತಿ ಬಿಡಲೇಬೇಕು, ಯಾವುದೇ ರಸ್ತೆ ಆಗಲಿ, ಪೂರ್ವದ ರಸ್ತೆ ಆಗಲಿ, ದಕ್ಷಿಣದ ರಸ್ತೆ ಆಗಲಿ, ಪಶ್ಚಿಮದ ರಸ್ತೆ ಆಗಲಿ, ಉತ್ತರದ ರಸ್ತೆ ಆಗಲಿ, ಯಾವುದೇ ರಸ್ತೆ ಆಗಲಿ, ಯಾವ ಕಡೆಗೆ ಅದು ಕಂಪಲ್ಸರಿ ನಾವು ಜಾಸ್ತಿ ಜಾಗ ಬಿಡಬೇಕು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಯಾವ ಕಡೆಗೆ ಅಧಿಕ ಜಾಗ ಬಿಡಬೇಕು ಅನ್ನೋದರ ವಿಚಾರದ ಟಾಪಿಕ್ ವಿಚಾರನ ನೀವು ಪರಿಪೂರ್ಣವಾಗಿ ತಿಳ್ಕೊಳ್ಬೇಕು, ಅದ್ರ ಬಗ್ಗೆ ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಅದು ನಿಮಗೆ ತುಂಬ ನೀಟಾಗಿ ಅರ್ಥ ಆಗುತ್ತೆ. ಮಧ್ಯದಲ್ಲೇ ನೀವು ಅದನ್ನು ಅರ್ಧಂಬರ್ಧ ನೋಡೋದ್ರಿಂದ ಅದು ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರನ ಸ್ಟಾರ್ಟ್ ಮಾಡಲಿಕ್ಕೆ ಬಯಸ್ತೇನೆ. ನೋಡಿ, ಅಧಿಕ ಖಾಲಿ ಜಾಗದ ವಾಸ್ತು ವಿಚಾರ. ಒಂದು ತರ್ಟಿ ಫಾರ್ಟಿ ಸೈಟ್ ಇರುತ್ತೆ, ನಲವತ್ತಕ್ಕೆ ಮೂವತ್ತಿರುತ್ತೆ. ಅದು ಜನರಲ್ ಆಗಿ ತರ್ಟಿ ಫಾರ್ಟಿ ನಾನು ಸ್ಟ್ಯಾಂಡರ್ಡ್ ಸೈಜ್ ಹೇಳ್ತಾ ಇದ್ದೀನಿ, ಅಥವಾ ಅರವತ್ತಕ್ಕೆ ನಲವತ್ತು ಇರ್ಬೋದು. ಹಾಗಾಗಿ ಅದು ಯಾವುದೇ ಮೆಜರ್ಮೆಂಟ್ ಆಗಲಿ, ಒಂದು ಸೈಟ್ ಇರುತ್ತೆ, ಈಸ್ಟ್ ರೋಡು ಅಥವಾ ವೆಸ್ಟ್ ರೋಡು, ವೆಸ್ಟ್ ರೋಡೇ ಇರುತ್ತೆ ಅಥವಾ ಸೌತ್ ರೋಡೇ ಇರುತ್ತೆ ಅಥವಾ ಉತ್ತರದ ರಸ್ತೆನೇ ಇರುತ್ತೆ ಅಂದ್ಕೊಳ್ಳಿ. ಯಾವುದೇ ರಸ್ತೆ ಇರಲಿ, ಪೂರ್ವಕ್ಕೆ ರಸ್ತೆ ಇರಲಿ, ದಕ್ಷಿಣಕ್ಕೆ ರಸ್ತೆ ಇರಲಿ, ಪಶ್ಚಿಮಕ್ಕೆ ರಸ್ತೆ ಇರಲಿ, ಯಾವುದೇ ರಸ್ತೆ ಇರಲಿ, ಯಾವುದೇ ರಸ್ತೆಗಾದ್ರೂ ನೀವು ಮನೆ ಕಟ್ಟಬೇಕಾದ್ರೆ ಬಹುಮುಖ್ಯವಾಗಿ ದಕ್ಷಿಣಕ್ಕಿಂತ ಉತ್ತರಕ್ಕೆ ಅರ್ಧ ಅಡಿ ಆದರೂ ಜಾಸ್ತಿ ಇರಬೇಕು. ಇಲ್ಲಿ ಮೂರಡಿ ಬಿಟ್ಟರೆ ಇಲ್ಲಿ ಮೂರುವರೆ ಬಿಡಬೇಕು. ಯಾಕಂದರೆ ಇವತ್ತು ಎಲ್ಲ ಸೈಟು ಅಂತಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಇರುತ್ತೆ. ಯಾರೂ ಜಾಸ್ತಿ ಜಾಗಗಳು ಬಿಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಸೈಟ್ಗಳೇ ತರ್ಟಿ ಫಾರ್ಟಿ ಇರುತ್ತೆ, ಲಕ್ಷಾಂತರ ರೂಪಾಯಿ ಕೊಟ್ಟು ಕೊಂಡ್ಕೊಂಡಿರ್ತೀರ. ಅವಾಗ ಏನಪ್ಪ ಇದು ಅಧಿಕ ಜಾಗ ಅಂತ ಹೇಳ್ತಾರೆ, ಯಾವ ಕಡೆಗೆ ಬಿಡಬೇಕು ಅಂತೇಳಿ ತುಂಬ ಜನಕ್ಕೆ ಗೊಂದಲ ಇರುತ್ತೆ. ಹಾಗಾಗಿ ನೋಡಿ, ನೀವು ಈ ಕಡೆ ಸಪೋಸ್ ಒಂದು ಎರಡು ಅಡಿ ಬಿಟ್ಟರೆ ಈ ಕಡೆ ಮೂರು ಅಡಿ ಬಿಟ್ರಿ, ಅಥವಾ ಈ ಕಡೆ ಒಂದೂವರೆ ಬಿಟ್ಟರೆ ಈ ಕಡೆ ಎರಡೂವರೆ ಬಿಡ್ರಿ. ದಕ್ಷಿಣಕ್ಕಿಂತ ಉತ್ತರಕ್ಕೆ ಒಂದಡಿ ಆಗಲಿ ಅರ್ಧ ಅಡಿ ಆಗಲಿ ಜಾಸ್ತಿ ಜಾಗ ಬಿಟ್ಟೆ ನೀವು ಮನೆ ಕಟ್ಟಬೇಕು. ಅದೇ ರೀತಿ ಪಶ್ಚಿಮಕ್ಕೆ ಒಂದು ಎರಡು ಅಡಿ ಬಿಟ್ಟರೆ ಪೂರ್ವಕ್ಕೆ ಮೂರು ಅಡಿನೋ ಅಥವಾ ನಾಲ್ಕು ಅಡಿನೋ ಐದು ಅಡಿನೋ, ಅದು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಮೂರಡಿ ಬಿಟ್ಟರೆ ಈ ಕಡೆ ಒಂದು ಆರು ಅಡಿ ಬಿಡಿ, ಇದಕ್ಕಿಂತ ಈ ಕಡೆ ಜಾಸ್ತಿ ಇರಲಿ, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಅಧಿಕ ಜಾಗ ಇರಬೇಕು.
ದಕ್ಷಿಣಕ್ಕಿಂತ ಉತ್ತರಕ್ಕೆ ಅಧಿಕ ಜಾಗ ಇರಬೇಕು. ಯಾಕೆ ಈ ರೀತಿ ಹೇಳ್ತಾರೆ ಎಲ್ಲರೂ? ದಕ್ಷಿಣಕ್ಕೆ ಅಂತ ಉತ್ತರಕ್ಕೆ ಜಾಸ್ತಿ ಇರಬೇಕು, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಜಾಸ್ತಿ ಜಾಗ ಇರಬೇಕು ಅಂತಾರಲ್ಲ, ಏನು ಕಾರಣ ಅನ್ನೋದು ತುಂಬ ಜನರಿಗೆ ಗೊಂದಲ ಇರುತ್ತೆ. ನೋಡಿ, ಸೂರ್ಯ ರಶ್ಮಿ ಏನು ಉದಯ ಆಗುತ್ತೆ, ಸೂರ್ಯನ ಬೆಳಕು ಅದು ಪೂರ್ವ ಪಶ್ಚಿಮಾಭಿಮುಖವಾಗಿ ಬರೋದ್ರಿಂದ ನೀವು ಪೂರ್ವದಲ್ಲಿ ಜಾಗ ಜಾಸ್ತಿ ಬಿಡೋದ್ರಿಂದ ಒಳ್ಳೆ ಗಾಳಿ ಬೆಳಕು ಬರುತ್ತೆ. ಉತ್ತರದಿಂದನೂ ಬರುತ್ತೆ. ಉತ್ತರಾಯಣ ಪೂರ್ವ ಉತ್ತರಾಯಣ ದಕ್ಷಿಣಾಯನ ಇಪ್ಪತ್ತೆರಡು ಡಿ ಇಪ್ಪತ್ತೆರಡು ಡಿಗ್ರಿ ಇಪ್ಪತ್ತೆರಡೂವರೆ ಡಿಗ್ರಿ ಉತ್ತರಾಯಣ ದಕ್ಷಿಣಾಯನದಲ್ಲಿ ಸೂರ್ಯ ಆ ಕಡೆ ಈ ಕಡೆ ಚಲಿಸ್ತಾ ಇರ್ತಾನೆ, ಆರು ತಿಂಗಳು ಆ ಕಡೆ ಆರು ತಿಂಗಳು ಈ ಕಡೆ. ಹಾಗಾಗಿ ನೀವು ಪೂರ್ವ ಪಶ್ಚಿಮಾಭಿಮುಖವಾಗಿ ಪೂರ್ವದಲ್ಲೇ ಜಾಸ್ತಿ ಜಾಗ ಬಿಡಬೇಕು. ಅದಲ್ಲದೆ ಮ್ಯಾಗ್ನೆಟಿಕ್ ಫೋರ್ಸು ನಾರ್ತು ಸೌತಲ್ಲಿ ಪಾಸ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ನಾರ್ತಲ್ಲಿ ನೀವು ಖಾಲಿ ಜಾಗ ಜಾಸ್ತಿ ಬಿಡೋದ್ರಿಂದ ಅದು ನಿಮಗೆ ಒಳ್ಳೆ ಗಾಳಿ ಬೆಳಕು ಬರುತ್ತೆ. ಮತ್ತು ನಾರ್ತಿಂದ magnetic force positive energy north ಮತ್ತು ಈಸ್ಟಿಂದ ಬರ್ತಾ ಇರುತ್ತೆ. ಹಾಗಾಗಿ ನೀವು ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಅಧಿಕವಾದ ಖಾಲಿ ಜಾಗ ಬಿಟ್ಟು ಮನೆ ಕಟ್ಟಬೇಕು. ಅದಲ್ಲದೆ ನೀವು ನೋಡಿ, ದಕ್ಷಿಣಕ್ಕೆ ಜಾಸ್ತಿ ಬಿಟ್ಟು ಉತ್ತರಕ್ಕೆ ಕಡಿಮೆ ಬಿಟ್ಟರೆ ಈ ಮನೆ ಹೋಗಿ ಉತ್ತರದ ಭಾಗದಲ್ಲಿ ಕುತ್ಕೊಳ್ಳುತ್ತೆ, ಆವಾಗ ದಕ್ಷಿಣಕ್ಕೆ ಜಾಗ ಜಾಸ್ತಿ ಆಗುತ್ತೆ. ಅದೇ ರೀತಿ ಪಶ್ಚಿಮಕ್ಕೆ ಜಾಗ ಜಾಸ್ತಿ ಬಿಟ್ಟು ನಾವು ಪೂರ್ವಕ್ಕೆ ಮನೆ ಕಟ್ತೀವಿ, ನಮ್ಮದು ಪಶ್ಚಿಮದ ರಸ್ತೆ ಇದೆ, ನಾವು ಪಶ್ಚಿಮಕ್ಕೆ ಜಾಗ ಜಾಸ್ತಿ ಬಿಟ್ಕೊಳ್ತೀವಿ ಅಂದರೆ ಆವಾಗ ಈ ಮನೆ ಪೂರ್ವದಲ್ಲಿ ಹೋಗಿ ಕುತ್ಕೊಳ್ಳುತ್ತೆ, ಪೂರ್ವದಲ್ಲಿ ಖಾಲಿ ಜಾಗ ಜಾಸ್ತಿ ಆಗ ಕಡಿಮೆ ಆಗುತ್ತೆ. ಈ ರೀತಿ ಮಾಡ್ಕೊಳ್ಬಾರ್ದು. ಇನ್ನು ಕೆಲವರು ತಗೊಂಡೋಗಿ ಕಾಲಮ್ಸ್ ಇಲ್ಲಿ ಹಾಕ್ಬಿಟ್ಟು ಬಾಲ್ಕನಿಯ ಟಾಪಲ್ಲಿ ತೊಗೊಂಡಿದ್ದೀವಿ, ನಾವು ಖಾಲಿ ಜಾಗ ಬಿಟ್ಟಿದ್ದೀವಿ ಅಂತಾರೆ. ಅದು ಆ ರೀತಿ ಮಾಡಬಾರ್ದು. ನೀವು ಬಾಲ್ಕನಿ ತೊಗೊಂಡ್ರು ಅರ್ಧ ಅಡಿ ಕಾಂಪೌಂಡಿಂದ ಒಳಗಡೆನೇ ಇರಬೇಕು. ನಿಮ್ಮ ಮನೆಯ ಮೇಲಿನ ನೀರು, ಮಳೆ ನೀರಾಗಲಿ ನೀರಾಗಲಿ ಮನೆ ಬಳಸಿದ ನೀರಾಗಲಿ ನಿಮ್ಮ ಕಾಂಪೌಂಡಲ್ಲೇ ಬೀಳಬೇಕು. ಬೆಳಕು ಅದೇ ರೀತಿ ನೀವು ನಾನು ಉತ್ತರಕ್ಕೆ ಜಾಗ ಜಾಸ್ತಿ ಬಿಟ್ಟಿದ್ದೀನಿ, ಪೂರ್ವಕ್ಕೆ ಜಾಗ ಜಾಸ್ತಿ ಬಿಟ್ಟಿದ್ದೀನಿ ಅಂತೇಳಿ ಟಾಪ್ ಪೂರ್ತಿ ಎಳ್ಕೊಂಡು ರಸ್ತೆಗೋ ಪಕ್ಕದ ಮನೆಗೋ ನೀರು ಬೀಳ್ತಾ ಇದೆ, ಮಳೆ ನೀರು ಅಥವಾ ಬಿಸಿಲು ಪಕ್ಕದ ಮನೆಗೆ ಬೀಳ್ತಾ ಇದೆ, ನಮ್ಮ ಮನೆಗೆ ಬೀಳ್ತಾ ಇಲ್ಲ ಅಂದರೆ ಆವಾಗಲೂ ಅದು ನಿಮಗೆ ಮೈನಸ್ ಆಗುತ್ತೆ. ವಾಸ್ತುವಿನ ರೀತಿ ನಿಮ್ಮ ಮನೆಯ ಕಾಂಪೌಂಡ್ ಒಳಗಡೆನೆ ಗಾಳಿ ಬೆಳಕು ಮಳೆ ನಿಮ್ಮದ್ರಲ್ಲೇ ಬೀಳಬೇಕು. ಕಾಂಪೌಂಡಿಂದ ಅರ್ಧ ಅಡಿ ಜಾಗ ಬಿಟ್ಟು ನೀವು ಬಾಲ್ಕನಿ ಮಾಡ್ಕೊಳ್ಳಿ. ಆದ್ದರಿಂದ ವಾಸ್ತುವಿನ ರೀತಿ ನೀವು ಏನಿದು ತಪ್ಪಾಗುತ್ತೆ ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಉತ್ತರ ದಕ್ಷಿಣಕ್ಕಿಂತ ಉತ್ತರಕ್ಕೆ ಅಧಿಕ ಜಾಗ ಖಾಲಿ ಬಿಟ್ಟಿಲ್ಲ ಅಂದರೆ ನಿಮಗೆ ಬಿಲ್ಡಿಂಗ್ ಹೋಗಿ ಉತ್ತರದಲ್ಲಿ ಕುತ್ಕೊಳುತ್ತೆ, ಅಥವಾ ಉತ್ತರಕ್ಕೆ ಖಾಲಿ ಜಾಗ ಕಡಿಮೆ ಆಗಿ ಅದು ನಿಮಗೆ ವಾಸ್ತುವಿನ ರೀತಿ ಫೈನಾನ್ಷಿಯಲಿ ಗ್ರೋತ್ ಕೊಡೋದಿಲ್ಲ. ನೀವು ಸಾಲಗಾರರಾಗ್ಬೋದು ಅಥವಾ ಹಣಕಾಸಿನ ರೀತಿ ನಿಮಗೆ ಸಮಸ್ಯೆಗಳು ಬರ್ಬೋದು. ನೀವು ಈ ಮನೆಯಲ್ಲಿ ವಾಸಕ್ಕೆ ಬಂದಮೇಲೆ ನೀವು ಡೆವಲಪ್ ಆಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ. ನಿಮಗದು ಬಿಸ್ನೆಸ್ಸಲ್ಲಿ ಆಗ್ಬೋದು ಮತ್ತು ವ್ಯವಹಾರಿಕವಾಗಿ ಆಗ್ಬೋದು, ನಿಮಗೆ ಅದು ಅನುಕೂಲ ಕೊಡೋದಿಲ್ಲ. ಆ ಮನೆಯಲ್ಲಿ ಹೆಣ್ಮಕ್ಳು ನೆಮ್ಮದಿಯಾಗಿರೋದಕ್ಕಾಗೋದಿಲ್ಲ.
ಅದೇ ರೀತಿ ಪೂರ್ವಕ್ಕಿಂತ ಪಶ್ಚಿಮಕ್ಕೆ ಕಡಿಮೆ ಬಿಡಬೇಕು ಅಂತೀರಲ್ವ, ಯಾಕೆ? ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಅಧಿಕ ಜಾಗ ಬಿಡಬೇಕಲ್ಲ, ಯಾಕೆ ಅಂತೀರಾ? ಅದು ಇಂಪಾರ್ಟೆಂಟ್. ಏನು ಅಂತಂದರೆ, ನೀವು ಪಶ್ಚಿಮಕ್ಕಿಂತ ಪೂರ್ವದಲ್ಲಿ ಅಧಿಕ ಜಾಗ ಬಿಡೋದ್ರಿಂದ ಆ ಮನೇಲಿ ಮನೆ ಗಂಡು ಮಕ್ಕಳು ತುಂಬ ಬುದ್ಧಿವಂತರಾಗ್ತಾರೆ, ಮತ್ತು ಅವರು ಚೆನ್ನಾಗಿ ಏಳಿಗೆ ಆಗ್ತಾರೆ, ಬಿಸ್ನೆಸ್ಸಲ್ಲಿ ಒಂದು ಅನುಕೂಲ ಆಗುತ್ತೆ, ಮತ್ತು ವಾಸ್ತುವಿನ ರೀತಿಲಿ ಅವ್ರಿಗೆ ಎಲ್ಲ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿ ಪಶ್ಚಿಮಕ್ಕೆ ಜಾಗ ಜಾಸ್ತಿ ಬಿಟ್ಟು ಪೂರ್ವಕ್ಕೆ ಜಾಗ ಕಡಿಮೆ ಮಾಡೋದ್ರಿಂದ ಆ ಮನೆಯ ಗಂಡು ಮಕ್ಕಳು ಡೆವಲಪ್ಮೆಂಟ್ಸ್ ಆಗೋದಿಲ್ಲ, ಒಳ್ಳೆ ಬುದ್ಧಿವಂತರಾಗೋದಿಲ್ಲ, ಹಠವಾದಿಗಳಾಗ್ತಾರೆ, ಮತ್ತು ಮನೆ ಬಿಟ್ಟು ಹೋಗೋ ಅಂಥ ಚಾನ್ಸಸ್ ಇರುತ್ತೆ. ಒಂದು ಒಳ್ಳೆ ರೀತಿಯ ರೀತಿ ಡೆವಲಪ್ ಆಗೋದಕ್ಕಾಗೋದಿಲ್ಲ, ಒಂದು ಅಭಿವೃದ್ಧಿ ಆಗೋದಕ್ಕಾಗೋದಿಲ್ಲ ಗಂಡು ಮಕ್ಕಳಿಗೆ. ಗಂಡು ಮಕ್ಕಳಿಗೆ ಶ್ರೇಯೋಭಿವೃದ್ಧಿ ಇರಲ್ಲ ಅಂತಲೇ ಹೇಳ್ಬೋದು. ಅದಲ್ಲದೆ ನೀವು ಪಶ್ಚಿಮಕ್ಕೆ ಜಾಗ ಜಾಸ್ತಿ ಬಿಟ್ಟು ಪೂರ್ವಕ್ಕೆ ಕಡಿಮೆ ಜಾಗ ಬಿಟ್ಟರೆ ಆ ಮನೆಯಿಂದ ಹೊರಗಡೆ ಹೊರಟೋಗ್ತಾರೆ. ಅಂದರೆ ಆ ಮನೇಲಿ ವಾಸ ಮಾಡೋದಕ್ಕೆ ಆಗಲ್ಲ, ಮನೆ ಬಿಟ್ಟು ಹೊರಗಡೆ ಹೊರಟೋಗ್ತಾರೆ, ಅಥವಾ ಮನೆಯೂ ಸೇಲ್ ಮಾಡ್ಬೋದು. ಅದಲ್ಲದೆ ಉತ್ತರಕ್ಕೆ ಕಡಿಮೆ ಜಾಗ ಬಿಟ್ಟು ಪಶ್ಚ ದಕ್ಷಿಣಕ್ಕೆ ಜಾಗ ಜಾಸ್ತಿ ಬಿಟ್ಟು ಮನೆ ಕಟ್ಬಿಟ್ಟು ಸೆಟ್ ಬ್ಯಾಕ್ಗಳು ಕರೆಕ್ಟಾಗಿ ಬಿಟ್ಟಿಲ್ಲ ಅಂದರೆ ಆ ಮನೇನ ಸೇಲ್ ಮಾಡೋ ಪರಿಸ್ಥಿತಿಗೆ ಹೊರಟೋಗ್ತಾರೆ. ಅಷ್ಟು ಅವ್ರಿಗೆ ಡೆವಲಪ್ಮೆಂಟ್ಸ್ನ ಕುಂಠಿತ ಮಾಡುತ್ತೆ, ಫೈನಾನ್ಷಿಯಲಿ ಸಾಲಗಳಿಗೆ ಸಿಗಾಕೊಂಡ್ಬಿಡ್ತಾರೆ. ಕಟ್ಟೋ ಕಟ್ಟಬೇಕಾದ್ರೆ ಒಂದು ಒಳ್ಳೆ ಆಸೆ ಇಟ್ಕೊಂಡು ಮನೆ ಕಟ್ತಾರೆ, ಆದರೆ ಅದನ್ನು ಕಟ್ಟಿ ಮುಗಿಸಿ ಅದಕ್ಕೆ ವಾಸ ಹೋಗಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದೊಳಗಡೆ ಸಾಲ ಸುಳಿಗೆ ಸಿಕ್ಕಾಕೊಂಡು ಸಾಲಗಳು ತೀರಿಸೋದಕ್ಕಾಗದೆ ಆ ಮನೆನೇ ಸೇಲ್ ಮಾಡಿಬಿಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನೋಡಿ, ಯಾವುದೇ ಕಾರಣಕ್ಕೂ ಸೆಟ್ ಬ್ಯಾಕ್ಗಳನ್ನ ದಕ್ಷಿಣಕ್ಕಿಂತ ಉತ್ತರಕ್ಕೆ ಜಾಗ ಜಾಸ್ತಿ ಬಿಡಬೇಕು, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಅದು ಅರ್ಧ ಅಡಿ ಆಗಲಿ ಒಂದಡಿ ಆಗಲಿ ಖಂಡಿತ ದಯಮಾಡಿ ಸೆಟ್ ಬ್ಯಾಕ್ನ ಫಾಲೋಅಪ್ ಮಾಡಿ. ಈ ರೀತಿ ನೀವು ಫಾಲೋಅಪ್ ಮಾಡಲಿಲ್ಲ ಅಂದರೆ ಮನೆಗಳನ್ನ ಮಾರಬೇಕಾಗುತ್ತೆ. ಮನೆಗಳಲ್ಲಿ ನೀವು ಆ ಮನೇಲಿ ನೆಮ್ಮದಿಯಾಗಿ ವಾಸ ಮಾಡೋದಕ್ಕೆ ಆಗಲ್ಲ, ಆ ಮನೆ ಸೇಲ್ ಆಗೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಸೇಲ್ ಮಾಡಿನೇ ನಿಮ್ಮ ಸಮಸ್ಯೆಗಳು ಬಗೆಹರಿಸ್ಕೊಳೋ ಪರಿಸ್ಥಿತಿಗೆ ಬಂದ್ಬಿಡ್ತೀರ. ಹಾಗಾಗಿ ಯಾವುದೇ ಕಾರಣಕ್ಕೂ ಸೆಟ್ ಬ್ಯಾಕ್ಗಳನ್ನ ಅರ್ಧ ಅಡಿ ಆಗಲಿ ಒಂದಡಿ ಆಗಲಿ ಸೆಟ್ ಬ್ಯಾಕ್ನ ಕರೆಕ್ಟಾಗಿ ಸೆಟ್ ಬ್ಯಾಕ್ ಬಿಟ್ಕೊಂಡೇ ಮಾಡಿ. ಯಾವುದೇ ಕಾರಣಕ್ಕೂ ನಮ್ಮದು ಸೈಟು ಚಿಕ್ಕದು, ಅದರಲ್ಲಿ ನಾನು ಇಷ್ಟು ಬಿಡೋದಕ್ಕಾಗಲ್ಲ, ಅಷ್ಟು ಬಿಡೋದಕ್ಕಾಗಲ್ಲ, ನಾನು ಯಾಕೆ ಬಿಡಬೇಕು ಅಂತ ಅವನ ಪಕ್ಕದ ಮನೆ ಅವ್ನು ಬಿಟ್ಕೊಂಡ್ಲಿ ಅಂತ ಏನಾದರೂ ನೀವು ಅಂದ್ಕೊಂಡ್ರೆ ನಿಮ್ಮ ಮನೆಯ ವಾಸ್ತುನ ನೀವೇ ಕೆಡಿಸ್ಕೊತೀರಾ. ಆ ಮನೇನ ಎಷ್ಟೇ ವಾಸ್ತುಗೆ ಮಾಡಿದ್ರು ಸೆಟ್ ಬ್ಯಾಕ್ಗಳು ವೇಸ್ಟ್ ಆಗ್ತದೆ. ಸೆಟ್ ಬ್ಯಾಕ್ಗಳಿಂದ ನೀವು ತೊಂದರೆಗಳು ಸಿಗಾಕ್ಕೊಂತೀರಾ. ಹಾಗಾಗಿ ಯಾವುದೇ ಕಾರಣಕ್ಕೂ ಸೆಟ್ ಬ್ಯಾಕ್ಗಳ ವಿಚಾರದಲ್ಲಿ ಉದಾಸೀನ ಮಾಡಬೇಡಿ. ಸೆಟ್ ಬ್ಯಾಕ್ನ ಕರೆಕ್ಟಾಗಿ ದಕ್ಷಿಣಕ್ಕಿಂತ ಉತ್ತರಕ್ಕೆ ಜಾಗ ಜಾಸ್ತಿ, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಜಾಸ್ತಿ ಬಿಟ್ಟು, ಅದು ಮನೆ ಒಂದು ಎರಡಡಿ ಚಿಕ್ಕದಾದರೂ ಪರವಾಗಿಲ್ಲ, ಆಗ ಬಂದರೆ ಅಂಗೈಯಂಬಳ ಸಾಕು ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಆಗ ಬರ್ಬೇಕು ನಮಗೆ, ಆ ಮನೆ ಆಗ ಬರಬೇಕಂದ್ರೆ ಸೆಟ್ ಬ್ಯಾಕ್ಗಳು ಕರೆಕ್ಟಾಗಿ ಬಿಟ್ಟು ಮನೆ ನೈಋತ್ಯದಲ್ಲಿ ಕುತ್ಕೊಳ್ಬೇಕು. ಉತ್ತರಕ್ಕೆ ಪೂರ್ವಕ್ಕೆ ಜಾಗ ಬಿಟ್ಟಾಗ ಮನೆ ನೈಋತ್ಯದಲ್ಲಿ ಕುತ್ಕೊಳ್ಳುತ್ತೆ. ಹಾಗಾಗಿ ಆ ರೀತಿ ಫಾಲೋಅಪ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸಮಸ್ಯೆಗಳು ಸಿಗಾಕೊಂಬೇಡಿ ಅಂತ ಹೇಳ್ತಾ, ಆಗಲೂ ಗೇಟ್ನ ಯಾರು ಎಲ್ಲಿ ಬೇಕೋ ಇಲ್ಲಲ್ಲ ಅಲ್ಲಿಕ್ಕಿ ಇಲ್ಲಲ್ಲ ಅಲ್ಲಿಕ್ಕಿ ಅಂತ ಬೇಕಾದ್ರೆ ಹೇಳ್ತಾರೆ. ಸರಿ ಇಲ್ಲ ಆ ಬಾಗ್ಲಿಕ್ಕೆ, ಉತ್ತರಕ್ಕೆ ಬಾಗಿಲು ಸರಿ ಇಲ್ಲ ಪೂರ್ವಕ್ಕಿಕ್ಕಿ ಅಂತಾರೆ. ಸಂಪ್ ಇಲ್ಲಿ ಸರಿ ಇಲ್ಲ ಅಲ್ಲಿ ಮಾಡಿ ಅಂತಾರೆ. ಅಡುಗೆ ಮನೆನ ಆ ಮೂಲೆಯಲ್ಲಿದೆ ಇಲ್ಲ ಹಾಕಿ, ಬಾತ್ರೂಮ್ ಇಲ್ಲಿದೆ ಅಲ್ಲಿ ಹಾಕಿ, ನೀವು ಅಲ್ಲಿ ಮಲಗಿ ಅಂತ ಯಾರು ಎಲ್ಲಿ ಬೇಕೋ ಚೇಂಜಸ್ ಮಾಡ್ಬೋದು. ಆದರೆ ಒಂದು ಸರಿ ನೀವು ಪಾಯ ಮಾಡಿದ್ರೆ ಆ ಪಾಯ ಮಾಡಿದ್ಮೇಲೆ ನೀವು ಅದನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸೋದಕ್ಕಾಗಲ್ಲ, ಇನ್ನೇ ಮುಂದೆ ಮಾಡೋದಕ್ಕಾಗಲ್ಲ. ಆದ್ದರಿಂದ ದಯಮಾಡಿ ಲಕ್ಷಾಂತರ ರೂಪಾಯಿ ಮಾ ಖರ್ಚು ಮಾಡಿ, ಹತ್ತು ಲಕ್ಷ, ಹದಿನೈದು ಲಕ್ಷ, ಐವತ್ತು ಲಕ್ಷ, ಕೋಟಿ ರೂಪಾಯಿ ಖರ್ಚು ಮಾಡಿ ಮನೆಗೆ ಕಟ್ತೀರಾ, ಸೆಟ್ ಬ್ಯಾಕ್ಗಳನ್ನ ಇಂಪಾರ್ಟೆಂಟಾಗಿ ನೀವು ಫಾಲೋಅಪ್ ಮಾಡಬೇಕು. ಅದರಿಂದ ನಿಮಗೆ ಅನುಕೂಲ ಇದೆ, ಡೆವಲಪ್ಮೆಂಟ್ಸ್ ಆಗ್ತೀರಾ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ನೀವು ಏನು ಈ ದಿನ ನಾನು ಯಾವ ರೀತಿ ನಿಮಗೆ ಖಾಲಿ ಜಾಗ ಯಾವ ಕಡೆ ಜಾಸ್ತಿ ಬಿಟ್ಕೊಳ್ಬೇಕು ಅನ್ನೋದರ ವಾಸ್ತು ವಿಚಾರ ವಿವರಿಸಿದ್ದೇನೆ. ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ IRRA VAASTU ಚಾನಲ್ನ ಇದೇ ರೀತಿ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಾಸ್ತು ವಿಚಾರ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.